ಗುರುಕುಲ ಇಂಟರ್‌ನ್ಯಾಷನಲ್ ಸ್ಕೂಲ್ ಸಂಸ್ಥೆಯ ಮುಖ್ಯಸ್ಥರಾದಂಥ ಸನ್ಮಾನ್ಯ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಅವರ ಅಣ್ಣನವರಾದಂಥ ಮಂಜಣ್ಣವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನಮ್ಮ ಜಿಲ್ಲೆಯ ಜಿಲ್ಲಾ ದಂಡಾಧಿಕಾರಿಗಳಾದಂಥ ಬಸವರಾಜ್ ಅವರೇ, ಅದೇ ರೀತಿ ಜಿಲ್ಲಾ ರಕ್ಷಣಾಧಿಕಾರಿಗಳಾದಂಥ ಚಂದ್ರಕಾಂತ್ ಅವರೇ ಮತ್ತು ಈ ಶಾಲೆಯ ಇಷ್ಟೊಂದು ಬೆಳಕಕ್ಕೆ ಬರಲಿಕ್ಕೆ ಕಾರಣಕರ್ತರಾದಂಥ ಕೀರ್ತಿಶೇಷರಾದಂಥ ರಾಮಚಂದ್ರ ರೆಡ್ಡಿಯವರ ಧರ್ಮಪತ್ನಿಯವರಂಥ ಲಕ್ಷ್ಮಮ್ಮನವರೇ ಮತ್ತು ಟ್ರೆಜರರ್ ಹೇಮಾವತಿಯವರೇ ಹಾಗೂ ಈ ಶಾಲೆಯನ್ನು ವ್ಯವಸ್ಥಿತವಾಗಿ ನಡೆಸ್ತಿರುವಂಥ ಪ್ರಿನ್ಸಿಪಾಲ್ ನವೀನ್ ಕುಮಾರ್ ಅವರೇ, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮಹೇಶ್ ರವರೇ, ನಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜಣ್ಣವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಾಜಿ ತಾಲೂಕಾ ಸಮಿತಿ ಸದಸ್ಯರಾದಂಥ ವೆಂಕಟೇಶ್ ಅವರೇ ಹಾಗೂ ಶ್ರೀನಿವಾಸ್ ಅವರೇ, ಮುನ್ರಾಜ್ ಅವರೇ ಮತ್ತು ಇವರು ಹೇಳಿದ್ನಲ್ಲ, ಇವರ ಹೆಸರು ಎಲ್ಲ ಹೇಳಿದ್ದೀನ, ಲೋಕೇಶ್,
ನವೀನ್ ಮತ್ತು ಮಹೇಶ್.
ನವೀನ್ ಅವರೇ, ಲೋಕೇಶು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಪೋಷಕರೇ, ತಾಯಿ ತಂದೆಯವರು ಬಹಳ ಇಲ್ಲಿ ಭಾಗವಹಿಸಿದ್ದೀರಿ ಎಲ್ಲರೂ ಮಕ್ಕಳೇ. ಅವೆಲ್ಲಕ್ಕಿಂತ ವಿಶೇಷವಾಗಿ ಅಧ್ಯಾಪಕರು ಅಂತವರೇ ಬಹಳ ಮುಖ್ಯವಾದ್ದು. ಇದನ್ನು ಗುರುಕುಲ ಅನ್ನೋದಕ್ಕೂ ಅಧ್ಯಾಪಕರಿಗೂ ಬಹಳ ಸಂಬಂಧ ಇದೆ. ಹಿಂದೆ ರಾಜರ ಕಾಲದಲ್ಲಿ ರಾಜರ ಮಕ್ಕಳನ್ನು ಕೂಡ ಗುರುಕುಲಕ್ಕೆ ಬಿಟ್ಬಿಡ್ತಾ ಇದ್ರು. ಅಷ್ಟೊಂದು ನಂಬಿಕೆ ವಿಶ್ವಾಸ ಆ ಗುರುಗಳ ಮೇಲೆ ಇರ್ತಿತ್ತು. ಆ ದಿನ ಋಷಿಗಳು ತಪಸ್ವಿಗಳು ಮಕ್ಕಳಿಗೆ ಪಾಠವನ್ನು ಹೇಳೋದೊಂದೇ ಕೆಲಸ ಮಾಡ್ತಿದ್ರು ತಪಸ್ ಜೊತೆಗೆ. ಅಂಥ ಹೆಸರನ್ನಿಟ್ಟಿದ್ದಾರೆ ಸುರೇಶ್ ಅವರು. ಅವರ ಮಾವನವರ ಬಾಂಧವ್ಯ ರಾಮಚಂದ್ರ ರೆಡ್ಡಿವರೆಗೂ ನನಗೆ ಐವತ್ತು ವರ್ಷಗಳ ಬಾಂಧವ್ಯ. ಇವತ್ತು ಅವರ ಆಶೀರ್ವಾದ ಕೂಡ ಈ ಸಂಸ್ಥೆ ಮೇಲೆ ಇದೆ. ಗಿಡ್ನಳ್ಳಿಯಲ್ಲಿ ಲಕ್ಷ್ಮಮ್ಮನವರು ಇದ್ದಾಗ ನಾನು ಎಷ್ಟೋ ಸಾರಿ ಅವ್ರ ಮನೆಗೆ ಹೋಗಿದ್ದೀನಿ. ತೆಲುಗು ಬಹಳ ಮಾತಾಡ್ತಿದ್ನು.
ಆಗ ನಾನಿನ್ನೂ ಏನೂ ಆಗಿರಲಿಲ್ಲ, ತಾಲೂಕ್ ಬೋರ್ಡ್ ಕೂಡ ಆಗಿರಲಿಲ್ಲ. ಒಂದು ವೈಟ್ ಪೇಪರ್ ತಗೊಂಡು ಬರಿತಾ ಇರ್ತಾರೆ, ಹೆಸರು ಕೇಳ್ತಾರೆ ಅಷ್ಟೇ. ನಿನಗೆ ಮುಂದೆ ಒಳ್ಳೆ ಭವಿಷ್ಯ ಇದೆ, నీకు చాలా పెద్ద స్థానం పోతావు మునిಯಪ್ಪಗಾರು ಅಂತ ಹೇಳ್ತಾ ಇದ್ದೆ. ಈ ಸಂಬಂಧ ಸುಮಾರು ಐವತ್ತು ವರ್ಷಗಳ ಕಾಲ ನಾನು ಅವ್ರ ಜೊತೆಯಲ್ಲಿ ಸಂಪರ್ಕವಾಗಿದ್ನಿ. ದುರ್ದೈವ, ಈ ಕರೋನಾನಿಂದ ಅವರು ಸ್ವರ್ಗಸ್ಥರಾದರು. ನನಗಂತೂ ಬಹಳ ನೋವಾಗಿ. ಯಾರಾದರೂ ಬಂದರೆ ಬಡಬಗ್ಗರು, ಎಷ್ಟಿದೆ ಜೋಪಲ್ಲಿ ಅಂತ ಗೊತ್ತಿಲ್ಲ, ಅದನ್ನು ಹಾಗೆ ತೆಗೆದು ಕೊಟ್ಬಿಡ್ತಾ ಇದ್ರು. ಎಷ್ಟು ಉದಾರ ಮನಸ್ಸು ಅಂದರೆ, ಇವತ್ತಿದ್ದನ್ನು ನೋಡಿದಾಗ ಅವರ ಮನಸ್ಸು ಎಷ್ಟು ದೊಡ್ಡದು. ಅದೇ ರೀತಿ ಸುರೇಶ್ ಮತ್ತು ಮಂಜಣ್ಣವರ ತಾಯಿ ತಂದೆನೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ದಿದ್ರೆ ಇಂಥ ಒಂದು ಪವಿತ್ರವಾದ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಳ್ಳಿಗಾಡು ಪ್ರದೇಶದಲ್ಲಿ ಸಾಮಾನ್ಯ ರೈತರ ಮಕ್ಕಳು, ಬಡವರ ಮಕ್ಕಳಿಗೆ ಮಿನಿಮಮ್ ಫೀಸನ್ನು ತೆಗೆದುಕೊಂಡು ಕಾನ್ವೆಂಟ್ಗಿಂತ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ ಈ ಸಂದರ್ಭದಲ್ಲಿ. ಮಕ್ಕಳ ತಯಾರಿ ಮಾಡಿದಂಥ ಗುರುಗಳು ಬಹಳ ಶ್ರೇಷ್ಠವಾದ ಸ್ಥಾನ ಗುರುಗಳಿಗೆ ಭಗವದ್ಗೀತೆಯಲ್ಲಿ ಕೂಡ ಹೇಳಿದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ಅತಿ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ಆ ಮಕ್ಕಳನ್ನು ತಯಾರು ಮಾಡುವಂಥ ಕೆಲಸ, ಅದರಲ್ಲಿ ಸುಸಂಸ್ಕೃತರಾಗಿ ಮಾಡೋ ಕೆಲಸ ನಮ್ಮ ಜಿಲ್ಲಾಧಿಕಾರಿಗಳೇಗಿರುತ್ತೆ. ಡಿಸಿಪ್ಲಿನ್ ಜೀವನ ಪಾಸಾಗೋದು ಒಂದೇ ಅಲ್ಲ, ಮಾರ್ಕ್ಸ್ ತಗೊಳ್ಳೋದು ಒಂದೇ ಅಲ್ಲ, ಸಂಸ್ಕಾರ ಇರಬೇಕು, ಸಭ್ಯತೆ ಇರಬೇಕು, ದೈವಭಕ್ತಿ ಇರಬೇಕು, ತಾಯಿ ತಂದೆ ಅಂದರೆ ಗೌರವ ಇರಬೇಕು, ಗುರುಗಳನ್ನು ದೇವರ ಸಮಾನವಾಗಿ ನೋಡಬೇಕು. ಆಗ ಆ ಜೀವನ, ಆ ವಿದ್ಯಾಭ್ಯಾಸ ಸಾರ್ಥಕವಾಗ್ತದೆ. ಅಂಥ ಒಂದು ಪವಿತ್ರವಾದ ಕೆಲಸವನ್ನು ಈ ಗುರುಕುಲ ಸಂಸ್ಥೆಯ ಆಡಳಿತ ಮತ್ತು ಗುರುಗಳು ಮಾಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ಗುರುಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ಬೇಕಾಗ್ತದೆ. ಅತಿ ಶ್ರೇಷ್ಠವಾದ ಕೆಲಸ. ಗಾಂಧೀಜಿಯವರು ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು, ಅವರ ಜವಾಬ್ದಾರಿ ದೇಶವನ್ನು ಕಟ್ಟುವುದು.
ಆ ಫೌಂಡೇಶನ್ ಹಾಕುವಂಥವರು ಗುರುಗಳು. ಅದಕ್ಕೆ ಸಂಸ್ಕಾರ, ಸಭ್ಯತೆ, ಡಿಸಿಪ್ಲಿನ್ನು ಇವೆಲ್ಲವನ್ನು ಸೇರಿದಂಥ ಗುಣಮಟ್ಟದ ವಿದ್ಯಾಭ್ಯಾಸ ಆದರೆ ಭವಿಷ್ಯದಲ್ಲಿ ಈ ದೇಶದಲ್ಲಿ ಅತ್ಯುತ್ತಮವಾದಂಥ ಪ್ರಜೆಗಳಾಗ್ತಾರೆ, ನಾಡಿನ ಸೇವೆಯನ್ನು ಮಾಡ್ತಾರೆ. ಬಹಳ ಸಂತೋಷ ಸಂಗತಿ ಅಂದರೆ ಸೈಂಟಿಸ್ಟು ಜಾಸ್ತಿ ಹೇಳಿದ್ದಾರೆ. ಸೆಕೆಂಡ್ ಬಂದು I A S ಕೇಳ್ಕೊಂಡಿದ್ದಾರೆ, ನಮ್ಮ ಡಿ ಸಿ ಅವರು ಆಗಬೇಕು ಅಂತ ಕೇಳ್ಕೊಂಬಿಟ್ಟಿದ್ದಾರೆ ಎಲ್ರೂ. ನಾನು ಡಿ ಸಿ ಆಗ್ತೀನಿ, I A S ಮಾಡ್ತೀನಿ. ಡಾಕ್ಟರ್ಸ್ ಕೇಳಿದ್ದಾರೆ. ನನ್ನ ಜೊತೆಗೆ ಒಬ್ಬರೇ ಒಬ್ಬರು ಬಂದರೆ ರಾಜಕೀಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬರೇ ಒಬ್ಬರು ಹೇಳಿದ್ದಾರೆ, ಅವ್ರ ಹೆಸರನ್ನ ಮರ್ತೋಗಿದ್ದೀನಿ. ಇನ್ನೆಲ್ಲ ಕೂಡ ಡಾಕ್ಟರ್ಸು, ಸೈಂಟಿಸ್ಟು ಮತ್ತು ಟೀಚರ್ಸ್ ಆಗ್ತೀವಿ, I A S ಓದ್ತೀವಿ. ಭಾಳ ಸಂತೋಷ ಆಯಿತು. ಆ ರೀತಿ ವಿಷನ್ ಇರಬೇಕು. ಆ ವಿಷನ್ಗೆ ಸರಿಯಾಗಿ ನಮ್ಮ ಎಸ್ ಪಿ ಅವರು ಹೇಳಿದಾಗೆ ಅವ್ರನ್ನ ಅದೇ ರೀತಿಯಲ್ಲಿ ಬೆಳೆಸಿದರೆ ಅವರು ವಿಕಾಸ ಹೊಂದಿ ಜೀವನದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡು ಒಂದು ಸ್ಥಾನವನ್ನು ಪಡೀತಾರೆ. ಅದು ಲೋಕ ಕಲ್ಯಾಣಕ್ಕೂ ಆಗ್ತದೆ, ಅವರು ಸ್ವಂತ ಕೂಡ ಬದುಕಲಿಕ್ಕೆ ದಾರಿ ಆಗ್ತದೆ. ಇಂಥ ಪವಿತ್ರವಾದ ಕೆಲಸವನ್ನು ಮಾಡಿರುವ ಈ ಗುರುಕುಲ ಟ್ರಸ್ಟ್ನ ಎಲ್ಲ ಮುಖ್ಯಸ್ಥರಿಗೂ, ಸಿಬ್ಬಂದಿ ವರ್ಗದವ್ರಿಗೂ, ಅಧ್ಯಾಪಕರಿಂದವ್ರಿಗೂ, ಅದೇ ರೀತಿ ವಿಶೇಷವಾಗಿ ಸುರೇಶ್ ಅವ್ರಿಗೂ ಮತ್ತು ಅವರ ಕುಟುಂಬದವರು ಎಲ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಳ್ಳಿ ಪ್ರದೇಶದಲ್ಲಿ ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ರಾಜ್ಯದಲ್ಲೇ ಒಂದು ಅತ್ಯುತ್ತಮವಾದ ಶಾಲೆಗಳೇ ಒಂದಾಗಿದೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಮುಂದುವರಿಯಲಿ. ಸರ್ಕಾರದ ವತಿಯಿಂದ ಅಥವಾ ನಮ್ಮ ಕಡೆಯಿಂದ, ಜಿಲ್ಲಾಡಳಿತದಿಂದ ಏನಾದರೂ ಬೇಕಾದರೆ ನಾವು ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ. ಒಳ್ಳೆಯದಾಗಲಿ ಅಂಥೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.